ಮಗಳ ಮದುವೆಗೆ ಆಹ್ವಾನ ಪತ್ರಿಕೆ ನೀಡಲು ಬಂದ ಮಾಜಿ ಸಚಿವ ಎ. ನಾರಾಯಣಸ್ವಾಮಿಯವರಿಗೆ ಬೆಂಗಳೂರಿನ Mahadevapura ಕ್ಷೇತ್ರ ಹೂಡಿ ಗ್ರಾಮದಲ್ಲಿ ಗ್ರಾಮಸ್ಥರು ಹಾಗೂ ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ಎಚ್ ಎಂ ರಾಮಚಂದ್ರ ಹೂಡಿ ಚಿನ್ನಿ ನೇತೃತ್ವದಲ್ಲಿ ಹೂವಿನ ಮಳೆ ಸುರಿಸುವ ಮೂಲಕ ಮೆರವಣಿಗೆಯಲ್ಲಿ ಭರ್ಜರಿ ಸ್ವಾಗತ ಕೋರಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರುಗಳು, ಗ್ರಾಮಸ್ಥರು ಮುಂತಾದವರು ಇದ್ದರು.
ಎಲ್ಲ ಮುಖಂಡರುಗಳಿಗೂ ಹೂವಿನ ಅಭಿಷೇಕ. ಆಗಿರ್ತಕ್ಕಂಥವರೆಲ್ಲ ಸ್ವಲ್ಪ ಬೇಗ ಬೇಗ.
ಬೆಂಗಳೂರ ಮಾದಿಗರು ನಾಗ ಮಾದಿಗರ ತಂದೆಗೆ ಹುಟ್ಟಿದ್ದೀವಿ, ಆ ತಾಯಿಯಲ್ಲಿ ಹುಟ್ಟಿದ್ದೀವಿ ಅಂತ ತೊಡೆ ತಟ್ಟಿ ಈಚೆಗೆ ಬಂದ್ರೆ ಒಳ ಮೀಸಲಾತಿ ಕರ್ನಾಟಕದ ಮಾದಿಗರಿಗೆ ಸಿಗ್ತದೆ. ಎಲ್ಲಿದ್ರೆ ಸಿಗಲ್ಲ. ಸಹಕಾರ ಕೊಡಬೇಕು, ಈ ಶಕ್ತಿ ಸಹಕಾರ ಕೊಡಬೇಕು. ಮಂಜು ಬಹುಶಃ ಬಳಿಗಾರಿನಲ್ಲಿ ಕಾರ್ಯಕ್ರಮ ಅದಕ್ಕೆ ನಮ್ಮ ಮಂಜು ನನ್ನಷ್ಟೇ ದುಡ್ದಿದ್ದಾರೆ. ಆ ಕಾರ್ಯಕ್ರಮ ಬಹಳ ಯಶಸ್ವಿ ಕಾರ್ಯಕ್ರಮ, ಇಡೀ ಸರ್ಕಾರ ವೇದಿಕೆ ಮೇಲಿತ್ತು. ನಾನು ಭವಿಷ್ಯದಲ್ಲಿ ಬರ್ತೇನೆ, ನಾವು ಓಡಾಟ ಮಾಡಿ ಇಡೀ ರಾಜ್ಯ ಓಡಾಡಬೇಕಂತ ಇದ್ದೀವಿ. ಮದುವೆ ಆದಮೇಲೆ ಒಂದು ವಾರದಲ್ಲೇ ಇಡೀ ಬೆಂಗಳೂರು ಕರ್ನಾಟಕ ಪ್ರವಾಸ ಆಗ್ತದೆ. ಈ ಭಾಗದಿಂದ ಬೆಂಗಳೂರಿನವರು ನಾನು ಏನು ಸಂದೇಶ ಕೊಡ್ತೀನೋ ದಯವಿಟ್ಟು ಸಂದೇಶಕ್ಕೆ ಸ್ಪಂದಿಸಬೇಕು. ಸರ್ಕಾರ ಯಾವ ರೀತಿ ಬೆಳಗಾಮಲ್ಲಿ ನಮ್ಮ ವೇದಿಕೆ ಓಡ್ ಬಂತು, ಸರ್ಕಾರ ವಿಧಾನಸೌಧದಲ್ಲಿ ನಾವು ಇರೋ ಕಡೆ ಓಡ್ ಬಂದು ಒಳ ಮೀಸಲಾತಿ ಜಾರಿ ಆಗೋದಕ್ಕೆ ನಮ್ಮ ಶಕ್ತಿ ಪ್ರದರ್ಶನ, ನಮ್ಮ ಹೋರಾಟ ಆಗಬೇಕು.
ಆ ದಿಕ್ಕಿನಲ್ಲಿ ತಮ್ಮೆಲ್ಲರೂ ಸಹಕಾರ ನೀಡಬೇಕು. ಮದುವೆ ಯಾಕೆ ಇಷ್ಟು ಜನ ಸೇರ್ತಾ ಇದ್ವಿ ಅಂದರೆ, ನಾನು ಮೊನ್ನೆ ನನ್ನ ಮಗಳ ಮದುವೆ ಸಣ್ಣ ಕಾರ್ಯಕ್ರಮ ಆದಾಗ ನನ್ನ ಕರೆ ಇರಲಿಲ್ಲ. ಕೇವಲ ನನ್ನ ಕರೆ ಐನೂರ ಆರು ಜನಕ್ಕಿತ್ತು. ಇಡೀ ರಾಜ್ಯದ ಮೂರು ಸಾವಿರ ಜನ ಬಂದಿದ್ದರು. ಅದು ಯಾಕೆ ಅಂತ ಹೇಳಿದ್ರೆ ನಮ್ಮ ನಾರಾಯಣ ನೀನೇನು ಕರೆಯೋದಕ್ಕೆ ಅನ್ನೋ ರೀತಿಯಲ್ಲಿ ಬಂದಿದ್ದರು. ಆ ಥರ ತಪ್ಪನ್ನ ಅರಿವಾಗಿ ನಾನೇ ಹೋಗಿ ನಮ್ಮ ಬಂಧುಗಳನ್ನು ಕರಿಬೇಕಂತ ಬರ್ತಾ ಇದ್ದೀನಿ. ನಾನೇ ಹೋಗಿ ಮನೆಗಳಿಗೆ ಅಥವಾ ಒಂದು ಕಡೆ ಸೇರಿಸಿ, ಇದು ನಿಮ್ಮ ಮನೆ ಕಾರ್ಯಕ್ರಮ, ಮಾದರಿ ಕಾರ್ಯಕ್ರಮ, ನಿಮ್ಮ ಶಕ್ತಿ, ನಿಮ್ಮ ಮಗಳ ಆಶೀರ್ವಾದ ಮಾಡಬೇಕು. ಭವಿಷ್ಯದಲ್ಲಿ ಈ ಕಾರ್ಯಕ್ರಮ ಆದಮೇಲೆ ಮತ್ತೊಂದು ಕಾರ್ಯಕ್ರಮ ಆಗ್ತದೆ ಆನೇಕಲ್ ತಾಲೂಕಲ್ಲಿ. ಆ ಕಾರ್ಯಕ್ರಮ ಆದಮೇಲೆ ಇಡೀ ಕರ್ನಾಟಕ ಮಾದಿಗರಿಗೆ ನ್ಯಾಯ ಕೊಡದೆ ಹೋದರೆ ಸರ್ಕಾರ ನಡ್ಸಕ್ಕೆ ಆಗೋದಿಲ್ಲ ಅಂತ ವಾತಾವರಣ ಕರ್ನಾಟಕದಲ್ಲಿ ನಿರ್ಮಾಣ ಮಾಡೋದಕ್ಕೆ ಪಣ ತೊಟ್ಟೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆದ್ರಿಂದ ತಾವು ದಯವಿಟ್ಟು ಈ ಮನೆ ಕಾರ್ಯಕ್ರಮದಲ್ಲಿ ನಿಮ್ಮನೆ ಕಾರ್ಯಕ್ರಮ ಅಂತೇಳಿ ಎಲ್ಲರೂ ಭಾಗವಹಿಸಬೇಕು, ಮಗಳಿಗೆ ಆಶೀರ್ವಾದ ಮಾಡಬೇಕು, ಮಾದಿಗೆ ಒಂದು ಶಕ್ತಿ ಪ್ರದರ್ಶನ ಆಗಬೇಕು. ಆ ದಿಕ್ಕಿನಲ್ಲಿ ನನಗಿವತ್ತು ತಮ್ಮನ್ನ ಕರಿಬೇಕಂತ ಬಂದಾಗ ಎಲ್ಲ ಹಿರಿಯರು ಹಿರಿಯ ಹಿರಿಯ ಅನ್ನೋದೇ ಏ ಏನ್ ಅನ್ಕೊಳ್ತಾರೆ ನಮ್ಮನೆ ಕಾರ್ಯಕ್ರಮ ನಡೀರಿ ನಾವು ಹೋಗೋಣ ಅಂತ ಬಂದಿದ್ದಕ್ಕೆ ಮತ್ತೆ ಮತ್ತೆ ನಿಮಗೆ ನೂರಾರು ನಮಸ್ಕಾರಗಳನ್ನು ಮಾಡ್ತೇನೆ.
ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಅವರು ಭೇಟಿ ನೀಡಿ ಸಮುದಾಯದವರನ್ನ ಒಂದು ವಿಶೇಷವಾಗಿ ಆಹ್ವಾನ ಕರೆ ಮಾಡಿದ್ದಾರೆ. ಅದೇ ರೀತಿ Mahadevapura ವಿಧಾನಸಭಾ ಕ್ಷೇತ್ರಕ್ಕೂ ಹೂಡಿ Mahadevapura ವಿಧಾನಸಭಾ ಕ್ಷೇತ್ರದಲ್ಲೂ ಹೂಡಿ ಗ್ರಾಮಕ್ಕೆ ಬಂದು ಇಡೀ Mahadevapura ಕ್ಷೇತ್ರದ ಎಲ್ಲ ಮುಖಂಡರುಗಳನ್ನು ಒಂದೆಡೆ ಸೇರಿಸಿ ಆಹ್ವಾನ ಮಾಡಿದ್ದಕ್ಕೆ ಅವ್ರಿಗೂ ಹೃದಯಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ವಿಷಯ ಏನಂದರೆ, ಆನೇಕಲ್ಲು ನಾರಾಯಣಸ್ವಾಮಣ್ಣವರು ಅವರ ದ್ವಿತೀಯ ಪುತ್ರಿಯಾದ ಒಂದು ಮಗಳ ಮದುವೆಗೆ ಇನ್ವಿಟೇಷನ್ ಎತ್ಕೊಂಡು ಬಂದು ನಮ್ಮ ಕಚೇರಿಗೆ, ಭಾರತೀಯ ಸೇವಾ ಸಮಿತಿ ಕಚೇರಿಗೆ ಬಂದು ಎಲ್ಲರಿಗೂ ಕಾರ್ಡನ್ನು ಹಂಚಿ ಮದುವೆಗೆ ಬರಬೇಕಂತ ಅವರು ಎಲ್ಲರಿಗೂ ಇನ್ವಿಟೇಷನ್ ಕೊಟ್ಟರು. ಮತ್ತು ನಮ್ಮ ಕಚೇರಿಯಲ್ಲಿ ನಮ್ಮ ಭಾರತೀಯ ಸೇವಾ ಸಮಿತಿ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಚಿನ್ನಣ್ಣವರು ಮತ್ತು ಪದಾಧಿಕಾರಿಗಳು ಎಲ್ಲರೂ ಸೇರಿ ಅವ್ರಿಗೆ ಚಿಂತಾಮಣಿ ಅಮರ್ ಸಾರು ರಾಜ್ಯಾಧ್ಯಕ್ಷರು ಮತ್ತು ಇನ್ನೂ ಸುಮಾರು ಎಲ್ಲ ಹೂಡಿ ಮಂಜಣ್ಣವರು ಮತ್ತು ನಾಗರಾಜಣ್ಣವರು ಎಲ್ಲರೂ ಸುಮಾರು ಇಲ್ಲಿ ಅಕ್ಕಪಕ್ಕ ಭಾಗದಿಂದ ಎಲ್ಲ ಬಂದವರೆಲ್ಲರೂ ಸೇರಿ ಅವ್ರಿಗೆ ತುಂಬ ಅದ್ಧೂರದಿಂದ ಸ್ವಾಗತವನ್ನು ಕೋರಿ ಅವರಿಗೆ ಮತ್ತು ಅಭಿನಂದನೆ ಕಾ ಒಂದು ಸಲ್ಲಿಸಿ ಹೂವಿನದಲ್ಲಿ ಅವ್ರಿಗೆ, ಯಾಕಂದರೆ ಮೊದಲನೇದಾಗಿ ನಮ್ಮ ಒಂದು ಈ ಕಚೇರಿಗೆ ಬಂದಿದ್ದವರು ಎಲ್ಲ ಭಾಗದಲ್ಲೂ ಒಬ್ಬೊಬ್ಬನ ಗುರುಸ್ಕೊಂಡು ಒಂದೊಂದು ಜಾಗಕ್ಕೆ ಬಂದು ಇನ್ವಿಟೇಷನ್ ಕೊಡೋಕ್ಕೆ ಬರ್ತಾ ಇದ್ದಂಥ ಮಹಾನ್ ವ್ಯಕ್ತಿಗಳಂದರೆ ಪಾಪ ಅವರಲ್ಲಿ ಇವರು ಒಬ್ಬರು. ಯಾಕಂದರೆ ಸುಮಾರು ಬಡ ಜನರಿಗೆ ಬಡ ಜನರಿಗಾಗಿ ಸುಮಾರು ನಿಂತ್ಕೊಂಡು ಹೋರಾಟಗಳಲ್ಲಾಗಲಿ ಪ್ರತಿಯೊಂದರಲ್ಲಾಗಲಿ, ಯಾಕಂದರೆ ಇಲ್ಲಿ ಸಮುದಾಯ ಒಂದು ಅನ್ನೋದಕ್ಕಿಂತ ಒಂದು ಮಾಡಿದ್ರೆ ಒಬ್ರಿಗೆ ಆಗಲ್ಲ, ಅದು ಎಲ್ಲರಿಗೂ ಬರುತ್ತೆ, ಆ ಒಂದು ಅನುದಾನ ಆಗಲಿ ಯಾವುದೇ ಆಗಲಿ, ಆ ಥರ ವ್ಯಕ್ತಿಗೆ ನಾವೂ ಸಮ ಸೇರಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಜೊತೆಯಲ್ಲಿ ಎಲ್ಲರೂ ಇಲ್ಲಿ ಅಕ್ಕಪಕ್ಕದವರು ಪ್ರತಿಯೊಬ್ಬ ಜನಾಂಗನೂ ಇದರಲ್ಲಿ ಸೇರಿ ಅವರಿಗೆ ಒಂದು ಅದ್ದೂರದಿಂದ ಸ್ವಾಗತವನ್ನು ಬಯಸಿ ಅಭಿನಂದನೆ ಕಾರ್ಯಕ್ರಮವನ್ನು ಒಂದು ಸಿಂಪಲ್ಲಾಗಿ ಇಟ್ಕೊಂಡು ಅವರಿಗೆ ತೃಪ್ತಿಪಡಿಸಿ ಆ ಕಾರ್ಡನ್ನು ನಾವು ತಗೊಂಡು ಎಲ್ಲರೂ ಒಟ್ಟಿಗೆ ಬರ್ತೀವಿ ಅಂತ ಅಂದ್ಬಿಟ್ಟು ಅವ್ರಿಗೆ ಖುಷಿ ಪಡಿಸಿ ನಾವು ಅವ್ರನ್ನ ಕಳಿಸ್ಕೊಟ್ಟಿದ್ದೀವಿ. ನಮ್ಮ ಹೆಸರು ಭಾರತೀಯ ಸೇವಾ ಸಮಿತಿ ರಾಜ್ಯ ಉಪಾಧ್ಯಕ್ಷರು ಆಂಜನಪ್ಪ ಯಾದವ್ ಅಂತ.